ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ತ್ರಿಭುಜಗಳು ಚಾಪ್ಟರ್ಗೆ ಸಂಬಂಧಿಸಿದ ಎಕ್ಸಸೈಸ್ ಸೆವೆನ್ ಪಾಯಿಂಟ್ ಒನ್ನನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಹಿಂದಿನ ಒಂದು ವಿಡಿಯೋದಲ್ಲಿ ಆರನೇ ಪ್ರಶ್ನೆವರೆಗೆ ಡಿಸ್ಕಸ್ ಮಾಡಿದ್ವಿ. ಇವಾಗ ಉಳಿದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಳನೇ ಪ್ರಶ್ನೆ, ಎ ಬಿ ಒಂದು ರೇಖಾಖಂಡ ಆಗಿದೆ. ಎ ಬಿ ಒಂದು ರೇಖಾಖಂಡ ಆಗಿದೆ ಮತ್ತು ಪಿ ಅದರ ಮಧ್ಯಬಿಂದು ಆಗಿದೆ. ಹಾಗಾದರೆ angle B A D angle B A angle B A D ಮತ್ತು ಆ್ಯಂಗಲ್ ಎ ಬಿ ಇಗಳು ಸಮನಾಗಿದ್ದಾವೆ. ಅದೇ ರೀತಿಯಾಗಿ angle E P A angle E P A ಮತ್ತು ಆ್ಯಂಗಲ್ ಡಿ ಪಿ ಎಗಳು ಸಮನಾಗಿ ಇರುವಂತೆ ಡಿ ಮತ್ತು ಇ ಬಿಂದುಗಳು ಎ ಬಿಯ ಒಂದೇ ಪಾರ್ಶ್ವದಲ್ಲಿವೆ. ಡಿ ಮತ್ತು ಇಗಳು ಎ ಬಿಯ ಒಂದೇ ಪಾರ್ಶ್ವದಲ್ಲಿವೆ. ಹಾಗಾದರೆ ನಿಮಗೆ ಸಾಧನೆಯನ್ನು ಮಾಡಿ ಎಂದಿದ್ದಾರೆ. ತ್ರಿಭುಜ ಡಿ ಎ ಪಿ ಮತ್ತು ತ್ರಿಭುಜ E P B Tribhuja E P ಬಿಗಳು ಎರಡು ಕೂಡ ಸರ್ವಸಮ ಅಂತ ತೋರಿಸಿ ಮತ್ತು ಎ ಡಿಗೆ ಎ ಡಿಗೆ ಬಿ ಕೂಡ ಸಮನಾಗಿದೆ ಅಂತ ಸಾಧನೆಯನ್ನು ಮಾಡಿ ಅಂತ ಪ್ರಶ್ನೆ ಇದೆ. ಓಕೆ, ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ನೋಡಿದಾಗ ನಮಗೆ ಚಿತ್ರವನ್ನು ಗಮನಿಸಿದಾಗ ದತ್ತದಲ್ಲಿ ಕೊಟ್ಟಿದ್ದಾರೆ ಎ ಬಿಯ ಮಧ್ಯಬಿಂದು ಪಿ ಆಗಿದೆ. ಹಾಗಾದರೆ ಆ್ಯಂಗಲ್ ಬಿ ಎ ಡಿ ಮತ್ತು ಆ್ಯಂಗಲ್ ಇ ಬಿ ಎಗಳು ಸಮನಾಗಿರಬೇಕು. ಅದೇ ರೀತಿಯಾಗಿ ಇ ಪಿ ಬಿ ಮತ್ತು ಡಿ ಪಿ ಎಗಳು ಸಮನಾಗಿ ಇದ್ದಾವೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಮೊದಲೇದಾಗಿ ಸಾಧನೆ ಮಾಡಬೇಕಾಗಿರೋದು ಏನು ಅಂತಂದರೆ ಡಿ ಎ ಪಿ ಮತ್ತು ಬಿ ಇ ಪಿ ಎರಡು ತ್ರಿಭುಜಗಳು ಸರ್ವಸಮ ಅಂತ ಸಾಧನೆ ಮಾಡಬೇಕಾಗಿದೆ. ಈ ಎರಡು ತ್ರಿಭುಜಗಳು ಸರ್ವಸಮ ಅಂತಂದರೆ ಸರ್ವಸಮ ನಿರ್ಧಾರಕ ಯಾವುದಾದ್ರೂ ಒಂದು ಗುಣವನ್ನು ಹೊಂದಿರಬೇಕಾಗ್ತದೆ. ಹಾಗಾದರೆ ಯಾವ ಒಂದು ಗುಣವನ್ನು ಹೊಂದಿದೆ ಅಂತ ನಾವು ಚೆಕ್ ಮಾಡಿ ನೋಡೋದಾದರೆ ಇವಾಗ E P A E P A is equals to D P B ದತ್ತದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ D P E D P E ಈ ಎರಡು ತ್ರಿಭುಜಗಳಿಗೆ ಡಿ ಪಿ ಇ ಎನ್ನುವಂಥ ತ್ರಿಭುಜ ಕೋನ ಏನಾಗ್ತಿದೆ, ಸಾಮಾನ್ಯವಾಗಿದೆ. ಹಾಗಾದರೆ ಈ ಸಾಮಾನ್ಯವಾಗಿರುವಂಥ ಕೋನ ಈ ಎರಡು ತ್ರಿಭುಜಗಳಿಗೆ ಅಂದರೆ ಡಿ ಪಿ ಬಿ ಮತ್ತು ಇ ಪಿ ಎ ಎರಡು ಕೋನಗಳಿದ್ದಾವೆ. ಈ ಎರಡು ಕೋನಗಳ ಮಧ್ಯೆ ಡಿ ಪಿ ಇ ಎನ್ನುವಂಥ ಕೋನ ಏನಾಗಿದೆ, ಮಧ್ಯದಲ್ಲಿ ಬಂದಿದೆ. ಹಾಗಾದರೆ ಈ ಎರಡೂ ತ್ರಿಭುಜಗಳಿಗೂ ಈ ಎರಡೂ ಕೋನಗಳಿಗೆ ಈ ಒಂದು ಕೋನವನ್ನು ನಾವಿಲ್ಲಿ ಕೂಡಿದಾಗ ಡಿ ಪಿ ಎನ್ನು ಎರಡು ಬದಿಗೆ ಕೂಡಿದಾಗ ಈ ಎರಡು ಆ್ಯಂಗಲ್ಗೆ ಡಿ ಪಿ ಎನ್ನು ಕೂಡಿದಾಗ ಇವಾಗ ಏನಾಗುತ್ತೆ ನೋಡಿ, ಇ ಪಿ E P A plus E P ಡಿಯನ್ನು ಕೂಡಬೇಕು. ಅದೇ ರೀತಿಯಾಗಿ ನೋಡಿ, D P B plus E P D ಎರಡನ್ನು ಕೂಡಿದಾಗ ಅವಾಗ ಏನಾಗುತ್ತೆ? ತ್ರಿಭುಜ ಡಿ ಪಿ ಎ ಆಗುತ್ತೆ, ತ್ರಿಭುಜ ಡಿ ಪಿ ಎ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ತ್ರಿಭುಜ ಬರುತ್ತೆ, ತ್ರಿಭುಜ ಇ ಪಿ ಬಿ ಅಂತ ಆಗುತ್ತೆ. ಎರಡು ಕೂಡ ಸಮ ಅಂತ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಇವಾಗ ಏನಾಗುತ್ತೆ? Angle D P A, angle D P ಎಗೆ ಸಮ ಆ್ಯಂಗಲ್ ಇ ಪಿ ಬಿ ಅನ್ನುವಂಥದ್ದು ಸಮಾನ ಆಗುತ್ತೆ. ಹಾಗಾದರೆ ಇವಾಗ A P is equal to B P ಆಗುತ್ತೆ, ಯಾಕಂದರೆ ಪಿ ಯು ಎ ಬಿಯ ಮಧ್ಯಬಿಂದು ಆಗಿದೆ. ಹಾಗಾದರೆ angle B angle B A D ಮತ್ತು ಆ್ಯಂಗಲ್ ಇ ಪಿ ಬಿ ಅಥವಾ ಆ್ಯಂಗಲ್ ಬಿ ಎ ಡಿ, ಅದೇ ರೀತಿಯಾಗಿ ಆ್ಯಂಗಲ್ ಎ ಬಿ ಇ ಎರಡು ಕೂಡ ಸಮನಾಗಿದೆ. ಈ ಒಂದು ನಮಗೆ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಎರಡು ಕೋನಗಳು ಸಮನಾದವು, ಒಂದು ಬಾಹು ಕೂಡ ಸಮನಾಯಿತು. ಓಕೆ, ಇವಾಗ ನೋಡಿ ಕೋನ ಈ ಎರಡು ತ್ರಿಭುಜದಲ್ಲಿ ನೋಡಿ, ತ್ರಿಭುಜ ಡಿ ಎ ಪಿ ಮತ್ತು ತ್ರಿಭುಜ ಇ ಪಿ ಬಿಯಲ್ಲಿ ಎರಡು ತ್ರಿಭುಜದಲ್ಲಿ ನೋಡಿ ಕೋನ ಬಾಹು ಕೋನ. ಅದೇ ರೀತಿಯಾಗಿ ಈ ಒಂದು ತ್ರಿಭುಜದಲ್ಲಿ ಕೋನ ಬಾಹು ಕೋನ, ಈ ಎರಡು ತ್ರಿಭುಜದಲ್ಲಿ ಈ ಅನುರೂಪ ಕೋನಗಳು ಸಮನಾಗಿದ್ದಾವೆ. ಅದೇ ರೀತಿಯಾಗಿ ಈ ಎರಡು ಅನುರೂಪ ಕೋನಗಳು ಸಮನಾಗಿದ್ದಾವೆ. ಹಾಗಾಗಿ ಬಿ ಪಿ ಎ ಪಿಗೆ ಬಿ ಪಿ ಸಮನಾಗಿದೆ, ಯಾಕಂದರೆ ಪಿ ಯು ಎ ಬಿಯ ಮಧ್ಯಬಿಂದು ಆಗಿದೆ. ಆದ್ದರಿಂದ A P is equal to B P ಆಗುತ್ತೆ. ಆದ್ದರಿಂದ ಕೋನ ಬಾಹು ಕೋನ ನಿರ್ಧಾರಕ ಗುಣವನ್ನು ಈ ಎರಡು ತ್ರಿಭುಜಗಳು ಹೊಂದಿರೋದ್ರಿಂದ ತ್ರಿಭುಜ ಡಿ ಎ ಪಿ ಸರ್ವಸಮ ತ್ರಿಭುಜ ಇ ಪಿ ಬಿ ಅಂತ ನಾವು ಇಲ್ಲಿ ಹೇಳ್ಬೋದು. ಹಾಗಾದರೆ ಎರಡನೇ ಒಂದು ಸಾಧನೆಯನ್ನು ನೋಡಬೇಕಾದ್ರೆ A D is equal to B E, A D is equal to B E ಸಮ, ಯಾಕಂದರೆ ಸಮರೂಪ ತ್ರಿಭುಜದ ಎರಡು ತ್ರಿಭುಜಗಳು ಸರ್ವಸಮ ತಂದಾಗ ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿರ್ತವೆ. ಎಂಟನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಲಂಬಕೋನ ತ್ರಿಭುಜದಲ್ಲಿ ಇವಾಗ ಎ ಬಿ ಸಿ ಅನ್ನುವಂಥ ಒಂದು ಲಂಬಕೋನ ತ್ರಿಭುಜ ಇದೆ. ಇದರಲ್ಲಿ ಆ್ಯಂಗಲ್ ಸಿ ಯು ಲಂಬಕೋನವಾಗಿದೆ. ಆ್ಯಂಗಲ್ ಸಿ ಏನಿದೆ ಲಂಬಕೋನ ಆಗಿದೆ. ಆದ್ದರಿಂದ ವಿಕರ್ಣ ಎ ಬಿ ವಿಕರ್ಣ ಎ ಬಿಯ ಮಧ್ಯಬಿಂದು ಎಂ ಆಗಿದೆ. ಹಾಗಾದರೆ ಸಿಯನ್ನು ಎಮ್ಗೆ ಸೇರಿಸಿ, ಸಿಯನ್ನು ಎಮ್ಗೆ ಸೇರಿಸಿ ಆವಾಗ D M is equal to C M ಅಂತ ಆಗುತ್ತೆ. ಆವಾಗ ಡಿವರೆಗೆ ನಾವು ಈ ಒಂದು ರೇಖೆಯನ್ನು ವೃದ್ಧಿಸಿದಾಗ ಡಿ ಮತ್ತು ಬಿಗೆ ಸೇರಿಸಿದಾಗ ಇಲ್ಲಿ ಏನಾಗುತ್ತೆ, ಇನ್ನೊಂದು ತ್ರಿಭುಜ ಬರುತ್ತೆ. ಆವಾಗ ತ್ರಿಭುಜ ಎ ಎಂ C Tribhuja B M D ಎರಡು ಕೂಡ ಸರ್ವಸಮ ಅಂತ ಇಲ್ಲಿ ನಾವು ಸಾಧನೆಯನ್ನು ಮಾಡಬೇಕು. ಅದೇ ರೀತಿಯಾಗಿ angle D B C angle D B C ಒಂದು ಲಂಬಕೋನ ತ್ರಿಭುಜ ಅಂತ ಸಾಧನೆಯನ್ನು ಮಾಡಬೇಕು. ಮೂರನೇ ಪ್ರಶ್ನೆ, ತ್ರಿಭುಜ ಡಿ ಬಿ ಸಿ ತ್ರಿಭುಜ ಡಿ ಬಿ ಸಿ ಮತ್ತು ತ್ರಿಭುಜ ಎ ಸಿ ಬಿ ಎರಡು ಕೂಡ ಸರ್ವಸಮ ಅಂತ ಸಾಧನೆಯನ್ನು ಮಾಡಬೇಕು. ನಾಲ್ಕನೇ ಪ್ರಶ್ನೆ, C M is equal to C M is equal to one by two A B. C M ಎನ್ನುವಂಥದ್ದು ಎ ಬಿಯ ಅರ್ಧದಷ್ಟಿದೆ ಅಂತ ನಾವು ಸಾಧನೆಯನ್ನು ಮಾಡಬೇಕು. ಈ ರೀತಿಯಾಗಿದೆ ಪ್ರಶ್ನೆ. ಇದರ ಒಂದು ಪರಿಹಾರವನ್ನು ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ನೋಡ್ತಾ ಹೋಗೋಣ. ಓಕೆ, ಇವಾಗ ನಮಗೆ ದತ್ತದಲ್ಲಿ ಏನಂತ ಕೊಟ್ಟಿದ್ದಾರೆ ಅಂತ ನೋಡೋಣ. ಎಂ ಇದು ಎ ಬಿಯ ಒಂದು ಮಧ್ಯಬಿಂದು ಆಗಿದೆ. ಎಂ ಎನ್ನುವಂಥದ್ದು ಎ ಬಿಯ ಮಧ್ಯಬಿಂದು ಆಗಿದೆ. ಆದ್ದರಿಂದ ಆ್ಯಂಗಲ್ ಸಿ ಏನಾಗಿದೆ, ತೊಂಬತ್ತು ಡಿಗ್ರಿ ಇದೆ. C M is equal to C M is equals to D M ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ತ್ರಿಭುಜ ಎ ಎಂ ಸಿ ತ್ರಿಭುಜ A M C Tribhuja D M ಬಿಗಳು ಇಲ್ಲಿ ನಾವು ತೆಗೆದುಕೊಂಡಾಗ ಈ ಎರಡು ತ್ರಿಭುಜಗಳು A M C D M B ಈ ಎರಡು ತ್ರಿಭುಜಗಳನ್ನು ತೆಗೆದುಕೊಂಡಾಗ A M is equal to D M ಇದೆ. ಯಾಕಂದರೆ ಎಂ ಎನ್ನುವಂಥದ್ದು A M is equal to D M ಇದೆ. ಯಾಕಂದರೆ ಎಂ ಯಾಕಂದರೆ ಎಂ ಎನ್ನುವಂಥದ್ದು ಇಲ್ಲಿ ಮಧ್ಯಬಿಂದು ಆಗಿದೆ. ಹಾಗಾಗಿ C M is equal to D M ಇದೆ, ಯಾಕಂದರೆ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ angle C M A angle C M A ಮತ್ತು ಆ್ಯಂಗಲ್ ಡಿ ಎಂ ಬಿ ಈ ಎರಡು ಕೋನಗಳೇನಾಗಿದ್ದಾವೆ, ಶೃಂಗಾಭಿಮುಖ ಕೋನಗಳು ಇದ್ದಾವೆ. ಹಾಗಾದರೆ ಈ ಎರಡು ತ್ರಿಭುಜಗಳು ಏನಾಗ್ತಾ ಇದ್ದಾವೆ ಅಂದರೆ ಇವಾಗ ಎ ಎಮ್ಗೆ ಡಿ ಎಂ ಸಮನಾಗಿದೆ, ನಾವು ಈಗ ಸಾಧನೆಯನ್ನು ಮಾಡಿದ್ವಿ. ಅದೇ ರೀತಿಯಾಗಿ ಸಿ ಎಮ್ಗೆ ಡಿ ಎಂ ಸಮನಾಗಿದೆ, ಯಾಕಂದರೆ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಬಾಹು ಕೋನ ಬಾಹು ಬಾಹು ಕೋನ ಬಾಹು ಈ ಒಂದು ನಿರ್ಧಾರಕ ಗುಣವನ್ನು ಈ ಎರಡು ತ್ರಿಭುಜಗಳು ಹೊಂದಿರೋದ್ರಿಂದ ಆ್ಯಂಗಲ್ ಎ ಎಂ ಸಿ ಮತ್ತು ಆ್ಯಂಗಲ್ ಡಿ ಎಂ ಬಿಗಳು ಸರ್ವಸಮ ಅಂತ ನಾವಿಲ್ಲಿ ಮೊದಲನೇದಾಗಿ ಮೊದಲೇ ಕಂಡೀಷನನ್ನು ಸಾಧನೆಯನ್ನು ಮಾಡಿದ್ವಿ. ಇವಾಗ ಎರಡನೇ ಒಂದು ಸಾಧನೆಯನ್ನು ನೋಡೋಣ. Angle A C M angle A C M angle A C M is equals to angle B D M angle B D M ಈ ಎರಡು ಕೋನಗಳೇನಾಗಿದ್ದಾವೆ, ಸಮನಾಗಿದ್ದಾವೆ. ಯಾಕಂದರೆ ಈ ಎರಡು ಕೋ ತ್ರಿಭುಜಗಳು ಸರ್ವಸಮ ಅಂತ ನಾವು ಇವಾಗ ಮೊದಲೇ ಒಂದು ಪ್ರಕರಣದಲ್ಲಿ ಸಾಧನೆಯನ್ನು ಮಾಡಿದ್ವಿ. ಹಾಗಾದರೆ ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಏನಾಗಿರ್ತವೆ, ಸಮನಾಗಿರ್ತವೆ ಅನ್ನೋದನ್ನು ಈ ಎರಡು ಕೋನಗಳು ಹೋಲ್ತಾ ಇದ್ದಾವೆ. ಹಾಗಾದರೆ A C is parallel to B D, A ಸಿಗೆ ಬಿ ಡಿ ಎನ್ನುವಂಥದ್ದು ಸಮಾನಾಂತರದಲ್ಲಿದೆ. ಹಾಗಾದರೆ ಇವು ಪರ್ಯಾಯ ಎ ಸಿಗೆ ಬಿ ಡಿ ಅನ್ನುವಂಥದ್ದು ಸಮನಾಗಿದೆ, ಯಾಕಂದರೆ ಎರಡು ಕೂಡ ಸಮಾನಾಂತರ ರೇಖೆಗಳಿದ್ದಾವೆ. ಹಾಗಾದರೆ angle A C B angle A C B ಮತ್ತು ಆ್ಯಂಗಲ್ ಡಿ ಬಿ ಸಿಗಳು ಏನಾಗಿದ್ದಾವೆ? ಇವಾಗ ಇದನ್ನು ನಾವು ಒಂದು ಚತುರ್ಭುಜ ಅಂತ ಅಂದ್ಕೊಂಡ್ರೆ ಇವೆರಡು ಅನುರೂಪ ಕೋನಗಳಾಗಿರ್ತವೆ. ಅನುರೂಪ ಕೋನಗಳು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತವೆ. ಅಥವಾ ಈ ಎರಡು ಲಂಬ ಕೋನಗಳ ತ್ರಿಭುಜ ಇದೆ, ತೊಂಬತ್ತು ಪ್ಲಸ್ ತೊಂಬತ್ತು ಅಂದಾಗ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತದೆ. A C B is plus D B C ಎರಡನ್ನು ಕೂಡಿದಾಗ ನೂರ ಎಂಬತ್ತು ಆಗುತ್ತೆ. ಎ ಸಿ ಬಿ ತೊಂಬತ್ತು ಡಿಗ್ರಿ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ, ಆದ್ದರಿಂದ ತೊಂಬತ್ತು ತೆಗೆದುಕೊಂಡಿದ್ದೀವಿ. Angle B is equal to one eighty ಅಂದಾಗ one eighty minus angle B equal to ತೊಂಬತ್ತು ಅಂದಾಗ ಆ್ಯಂಗಲ್ ಬಿ ಕೂಡ ತೊಂಬತ್ತು ಡಿಗ್ರಿ ಹೊಂದಿರುತ್ತೆ. ಮೂರನೇ ಒಂದು ಪ್ರಕರಣವನ್ನು ಸಾಧನೆ ಮಾಡಬೇಕಾದ್ರೆ ತ್ರಿಭುಜ ಡಿ ಬಿ ಸಿ, ತ್ರಿಭುಜ ಡಿ ಬಿ ಸಿ, ತ್ರಿಭುಜ ಎ ಸಿ ಬಿ, ಈ ಒಂದು ತ್ರಿಭುಜ ಈ ಒಂದು ತ್ರಿಭುಜ ಎರಡು ಕೂಡ ಈ ಎರಡು ತ್ರಿಭುಜಗಳನ್ನು ಹೋಲಿಕೆ ಮಾಡಿ ನೋಡಿದಾಗ B C is equals to B C ಆಗಿದೆ. ಯಾಕಂದರೆ ನೋಡಿ, ತ್ರಿಭುಜ ಎ ಬಿ ಸಿ ತ್ರಿಭುಜ ಡಿ ಸಿ ಬಿಗಳಿಗೆ ಬಿ ಸಿ ಅನ್ನುವಂಥದ್ದು ಸಾಮಾನ್ಯ ಬಾಹು ಆಗಿದೆ. ಹಾಗಾದರೆ angle A C B angle A C B ಮತ್ತು ಆ್ಯಂಗಲ್ ಡಿ ಬಿ ಸಿಗಳು ಏನಾಗಿದ್ದಾವೆ? ಎರಡು ಕೂಡ ಲಂಬಕೋನ ತ್ರಿಭುಜಗಳಾಗಿದ್ದಾವೆ. D B is equal to A C ಇದೆ, D B is equal to A C ಇದೆ. ಯಾಕಂದರೆ ಎರಡು ಕೂಡ ಸರ್ವಸಮ ತ್ರಿಭುಜಗಳಾದರೆ ಅನುರೂಪ ಭಾಗಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಸರ್ವ ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿದ್ದಾವೆ. D B equal to A B. ಹಾಗಾದರೆ ತ್ರಿಭುಜ ಡಿ ಬಿ ಸಿ ಸರ್ವಸಮ ತ್ರಿಭುಜ ಎ ಬಿ ಸಿ ಅಂತ ನಾವು ಬರೀಬಹುದು. ಯಾಕಂದರೆ ಬಾಹು ಬಾಹು ಕೋನ ಬಾಹು ನಿರ್ಧಾರಕ ಗುಣವನ್ನು ಈ ಎರಡು ತ್ರಿಭುಜಗಳು ಹೊಂದಿದ್ದಾವೆ ಅಂತ ನಾವಿಲ್ಲಿ ಹೇಳ್ಬೋದು. ಯಾವ್ಯಾವ ಬಾಹು ಇದು? ಈ ಬಾಹು, ಈ ಬಾಹು. ಓಕೆ, ಈ ಒಂದು ತ್ರಿಭುಜದ ಬಾಹು ಕೋನ ಬಾಹು, ಅದೇ ರೀತಿಯಾಗಿ ಬಾಹು ಕೋನ ಬಾಹು ಈ ಒಂದು ನಿರ್ಧಾರಕ ಗುಣವನ್ನು ಹೊಂದಿರುವುದರಿಂದ ತ್ರಿಭುಜ ಡಿ ಬಿ ಸಿ ಮತ್ತು ತ್ರಿಭುಜ ಎ ಸಿ ಬಿಗಳು ಕೂಡ ಏನಿದ್ದಾವೆ ಅಂದರೆ ಸಮರೂಪ ಸರ್ವಸಮವನ್ನು ಹೊಂದಿದ್ದಾವೆ ಅಂತ ನಾವು ಮೂರನೇ ಒಂದು ಪ್ರಕರಣವನ್ನು ಕೂಡ ಸಾಧನೆಯನ್ನು ಮಾಡಿದ್ವಿ. ಇವಾಗ ನಾಲ್ಕನೇ ಪ್ರಕರಣವನ್ನು ನೋಡೋಣ. D B is equal to A B ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. Okay, D B is equal to A B ಆದರೆ ತ್ರಿಭುಜ ಡಿ ಬಿ ಸಿ ಸರ್ವಸಮ ತ್ರಿಭುಜ ಎ ಸಿ ಬಿ ಅಂತ ನಾವು ಸಾಧನೆಯನ್ನು ಮಾಡಿದ್ವಿ. ಹಾಗಾದರೆ ಇಲ್ಲಿ ನೋಡಿ, ಡಿ ಎಮ್ಗೆ ಸಿ ಎಮ್ ಸಮನಾದರೆ ಅದು ಎ ಎಮ್ಗೆ ಕೂಡ ಸಮನಾಗಿರುತ್ತೆ, ಬಿ ಎಮ್ಗೂ ಕೂಡ ಸಮನಾಗಿದೆ. D M is equal to C M is equal to A M is equal to B M ಎಲ್ಲವೂ ಕೂಡ ಒಂದಕ್ಕೊಂದು ಸಮಾನವಾಗಿದೆ. ಯಾಕಂದರೆ ಎಮ್ ಎನ್ನುವಂಥದ್ದು ಮಧ್ಯಬಿಂದು ಆಗಿರುತ್ತೆ. ಹಾಗಾದರೆ C D A D M plus C M ಮಾಡಬೇಕು. Next B M plus A M ಎರಡನ್ನು ಮಾಡಿದಾಗ ನೋಡಿ D M plus C M is equal to D C. ಅದೇ ರೀತಿಯಾಗಿ A M plus M B ಅಂದಾಗ ಎ ಬಿ. ಓಕೆ, ಆ ರೀತಿಯಾಗಿ ನಾವಿಲ್ಲಿ ಬರಿಬೇಕು. D M is equal to C M ಅಂತಂದಾಗ ಇದು C M plus C M ಅಂತ ಮಾಡ್ಬೋದು. ಎರಡು ಕೂಡ ಒಂದಕ್ಕೊಂದು ಸಮಾನ ಅಂದರೆ two times of C M ಅಂತ ನಾವು ಬರೀಬಹುದು. Okay, two times of C M is equal to A B ಆಗಿದೆ. C M is equal to one by two A B ಅಂತ ನಾವು ನಾಲ್ಕನೇ ಒಂದು ಪ್ರಕರಣವನ್ನು ಕೂಡ ಸಾಧನೆಯನ್ನು ಮಾಡಿದ್ವಿ. Okay friends, exercise seven point ಒನ್ಗೆ ಸಂಬಂಧಿಸಿದ ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ತರಗತಿಯಲ್ಲಿ ಮುಂದಿನ ಒಂದು ಕಾನ್ಸೆಪ್ಟ್ ಆದ ತ್ರಿಭುಜದ ಕೆಲವು ಲಕ್ಷಣ ಗುಣಲಕ್ಷಣಗಳ ಬಗ್ಗೆ ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.